ನಿನ್ನು ಬರುತ್ತೆ.
ರೀ, ಬೇಗ ಬರಬೇಕು.
ಆಯ್ತು.
ಸಾವಿತ್ರಿ, ಸಾವಿತ್ರಿ,
ಏಕ್ ಭಾವ?
ನೀನು ಪತಿಯ ಮನ ಸಂತೈಸಲು ಹಾಡಿದ ಹಾಡು ಕೇಳಿ ನನ್ನ ಹೃದಯ ತುಂಬಿ ಸೋತಿತು. ನೀನು ಯಾವಾಗಲೂ ಈ ಮನೆಯಲ್ಲಿ ಹಾಡುತ್ತಲೇ ಇರಬೇಕು.
ನೋಡಿ, ಈ ನನ್ನ ಬಾಳಲ್ಲಿ ನೀವು ನಿರಾಸೆ ನೀಡಲು ಬಂದಾಗ ಆಸೆ ಎಲ್ಲಿಂದ ಬರಬೇಕು? ಈ ನನ್ನ ಬಾಳಲ್ಲಿ ಚಿಂತೆ ಅಲೆ ಮೂಡುತ್ತೆ ವಿನಃ ಸಂತೋಷ ಅನ್ನೋದು ಕನಸಿನ ಮಾತು.
ಸಂತೋಷ. <laughs> ಸಾವಿತ್ರಿ, ನೀನು ಮನಸ್ಸು ಮಾಡಿದರೆ ನಿನ್ನ ಹೆಜ್ಜೆ ಹೆಜ್ಜೆಗೆ ಪುಟಿದೇಳುತ್ತದೆ ಸುಖದ ಸುಪ್ಪತ್ತಿಗೆ.
ಅಂದ್ರೇನು ಭಾವ ಈ ನಿನ್ನ ಮಾತಿನ ಅರ್ಥ? ನಿನ್ನ ಮಾತಿನ ಅರ್ಥನೇ ನನಗೆ ಆಗ್ತಾ ಇಲ್ಲ.
ನನ್ನ ಮನವು ದಿನರಾತ್ರಿ ನನ್ನನ್ನು ಬಡಿದೆಬ್ಬಿಸುತ್ತಿದೆ ಸಾವಿತ್ರಿಯ ರೂಪರಾಶಿಗೆ. ನಿನ್ನ ಅಂಗಾಂಗಗಳ ಸೌಂದರ್ಯ ನನ್ನನ್ನು ಸೆರೆ ಹಿಡಿದು ಬಿಟ್ಟಿದೆ. ನೀನೊಪ್ಪಿದರೆ,
ನಾನು ಒಪ್ಲಿಲ್ಲ ಅಂದ್ರೆ
ಈ ಮನೆಯಲ್ಲಿ ನಡೆಯಲಿ ನಮ್ಮಿಬ್ಬರ ಗುಪ್ತ ಪ್ರಣಯ.
ಭಾವ ಅಲ್ಲ, ಈ ನಿಮ್ಮ ಮನದಲ್ಲಿ ಇಂಥ ಕೀಳು ವಿಚಾರ ಹೇಗೆ ಹುಟ್ಟಿತು? ನಾನು ನಿಮ್ಮ ತಮ್ಮನ ಹೆಂಡತಿ ಅಂದ್ಮೇಲೆ ಹೀಗೆ ನನ್ನ ಮೇಲೆ ಮೋಹ ಮಾಡ್ತಾ ಇದ್ದೀರಿ ನೀವು?
ಮೋ ಅಷ್ಟೇ ಏಕೆ, ಈ ನಿನ್ನ ರಸಭರಿತ ಗಲ್ಲದ ಮೇಲೆ ನನ್ನ ದಂತ ಪಂಕ್ತಿಯ ಪಡಿಯಚ್ಚ ನೊತ್ತಬೇಕೆಂಬ ನನ್ನ ಬಹುದಿನದ ಬಯಕೆ ಎಂದು ಬಲವಾಗಿದೆ. ನನ್ನ ಮಾತಿಗೆ ಸಮ್ಮತಿ ನೀಡಿ ನೀನು ನನ್ನ ಪ್ರಣಯದ ರಾಣಿಯಾಗಿ ಮಲಗಿ ನಿದ್ರಿಸು ಸುಖದ ಸುಪ್ಪತ್ತಿಗೆಯಲ್ಲಿ.
ನಾಯಿ, ನನಗೆ ಬಡತನ ಬಂದಿದೆ ಅಂತ ಹೇಳಿ ನಿನ್ನ ಸಿರಿತನ ಹಾಸಿಗೆಯಲ್ಲಿ ಸೆರಗು ಹಾಸಲು ನಾನೇನೋ ಕೀಳು ಜಾತಿಯ ಹೆಣ್ಣಲ್ಲ. ಏನೋ ನನ್ನ ಗಂಡನ ತಮ್ಮ ಅಣ್ಣ ಅಂತ ನಿನಗೆ ಸುಮ್ಮನೆ ಬಿಡ್ತಾ ಇದ್ದೀನಿ. ಇಲ್ಲದೆ ಹೋದ್ರೆ,
ಇಲ್ಲವಾದರೆ ಏನು ಮಾಡುವಿ?
ಕಾಲಲ್ಲಿರುವ ಮೆಟ್ಟನ ನಿನ್ನ ಕೊರಳಲ್ಲಿ ಕಟ್ಟಿ ಕತ್ತೆ ಮೇಲೆ ಮೆರವಣಿಗೆ ಮಾಡ್ತೀನಿ.
ಸಾವಿತ್ರಿ, ನೀನು ಏನೇ ಅಂದರೂ ನನಗೆ ಸಹನೆ ಇದೆ. ಸೌಂದರ್ಯವುಳ್ಳ ಅಂಗನೆಯರ ಧ್ಯೇಯ ಸುಖವನ್ನು ಸವಿಯದೇ ಬಿಟ್ಟಿಲ್ಲ, ಮುಂದೆ ಬಿಡುವುದೂ ಇಲ್ಲ. ಸುಂದರಿಯರ ಸರಮಾಲೆಯನ್ನೇ ನನ್ನ ಕೊರಳಲ್ಲಿ ಹಾಕಿಕೊಂಡಿರುವಾಗ ನೀನೊಬ್ಬಳು ಸೇರು ಆ ಮಾಲೆಯ ಮಧ್ಯದಲ್ಲಿ.
ಈ ನಿನ್ನ ಶರಮಾಲೆಯ ಮಧ್ಯದಲ್ಲಿ ಕುಳಿತುಕೊಳ್ಳಲು ನಾನೇನೋ ನೀನು ಬಯಸಿದ ರಸಿಕಳಲ್ಲ. ಪತಿಯ ಪಕ್ಕದಲ್ಲಿ ಕುಳಿತುಕೊಳ್ಳುವ ಮಹಾಸತಿ ನಾನು.
ನೀನು ಮಹಾಸತಿ.
ಸಾವಿತ್ರಿ, ಶೀಲ ಸಾಮ್ರಾಜ್ಯವನ್ನೇ ಗಳಿಸಿ ಜೀವನದಲ್ಲಿ ಅದಾವ ಸುಖ ಉಣ್ಣುವೆ. ಸಮಯ ಬಂದಾಗ ಸನ್ನಿವೇಶಕ್ಕೆ ಹೊಂದಿಕೊಂಡು ಶೀಲ ಸೌಭಾಗ್ಯವನ್ನೇ ಮರೆತು ನೀನು ನಡೆದರೆ ನಿನ್ನ ಜೀವನ ಸುಖದ ಸೋಪಾನ.
ಅಂದ್ರೆ ಈ ಸ್ತ್ರೀ ಧರ್ಮಕ್ಕೆ ಕಿಚ್ಚು ಕೊಟ್ಟು ನಿಮ್ಮಂತ ಹುಚ್ಚು ಹೈವಾಸಿಗಳ ತೋಳತೆಕ್ಕೆಯಲ್ಲಿ ಒಡತಿಯಾಗಿ ಇಲ್ಲಿನ ಹಾಸಿಗೆ ಏರಿದ್ರೆ ನಾನು ಸ್ವರ್ಗ ಸೇರೋದಿಲ್ಲ. ಥು, ನಾಯಿಯೇ.
ಸಾವಿತ್ರಿ, ನನ್ನನ್ನು ರೊಚ್ಚಿ ಗೆಬ್ಬಿಸಿ ನನ್ನ ಕಾಮಜೋಲಿಯನ್ನು ಮಾತು ಮಾತಿಗೆ ಹೊತ್ತಿಸಿ ನನ್ನ ಆಶಾ ಕಿರಣವನ್ನು ಮುಂದೋಡಿಸಿ ನನ್ನಿಂದ ಬಲಾತ್ಕರಿಸಿಕೊಳ್ಳಬೇಡ. ನೀನು ಮನವೊಪ್ಪಿ ನನ್ನನ್ನಪ್ಪಿ ತೃಪ್ತಿ ಪಡುವ ಪ್ರೇಮ ತೀರದಲ್ಲಿ.
ಏನು ಈ ನಿನ್ನ ಪ್ರೇಮ ತೀರದಲ್ಲಿ ತೇಲಾಡಿ, ಈ ನಿನ್ನ ಕಾಮ ಜ್ವಾಲದಲ್ಲಿ ಹೊರಳಾಡಿ ಈ ನಿನ್ನ ಆಸೆಗೆ ಅಪ್ಸರಿಯಾಗಲು ನಾನೇನು ಸೂಳೆ ಅಲ್ಲ. ನಾನು ಶ್ರೀಮತಿ ಶೀಲಾವತಿ, ಅದೋ ನಿನ್ನ ನೆನಪಿರಲಿ.
ಶೀಲವತಿ. ಸಾವಿತ್ರಿ, ತೆರೆಯಲ್ಲಿ ವಿಟನೊಂದಿಗೆ ಸರಸವಾಡಿ ಬಂದು ಮತ್ತೆ ಗಂಡನಿಗೆ ತೋರಿಸಿಕೊಡುವವರೆಲ್ಲ ನನಗೆ ಶೀಲದ ಮುದ್ರೆ ಇದೆ ಅಂದವಳು ಅಂಥವಳು ಶೀಲವತಿಯೇ. ಸಿರಿಯ ಪರದೆ ಹಿಂದೆ ಮನದಿಚ್ಛೆ ವ್ಯಭಿಚಾರ ಮಾಡಿ ಸಮಾಜದಲ್ಲಿರುವ ನೀತಿಗೆಟ್ಟ ಹೆಂಗಳೆಯರಿಗೆ ಸ್ತ್ರೀ ಧರ್ಮ ಪಾಠ ಹೇಳಿಕೊಡುವವರಲ್ಲ ಅಂಥವರು ಶೀಲವತಿಯರೇ. ಹೆಚ್ಚೇನು, ತಂದೆಯಿಂದಲೇ ಮಗಳ ರತಿ ಕಿರೀಡೆಯನ್ನಾಡಿ ಮತ್ತೆ ಸಾಧ್ವಿರಂತೆ ತಿರುಗುವವರಲ್ಲ ಅಂಥವರು ಶೀಲವತಿಯರೇ. ಶೀಲಕ್ಕೆ ಕಟ್ಟು ಬಿದ್ದು ಸಿಗುವ ಸಿರಿಯನ್ನು ಕಾಲಿನಿಂದ ಒದೆಯಬೇಡ.
ಥು, ಕಾಮದ ಪಿಶಾಚಿ, ಈ ನಿನ್ನ ತಲೆ ತುಂಬಾ ಕಾಮದ ನಂಜು ಈರಿರುವಾಗ ಈ ಹೆಣ್ಣಿನ ಶೀಲದವರು ನಿನಗೆ ಹೇಗೆ ತಿಳಿಯಬೇಕು? ಬೀದಿಯಲ್ಲಿ ತಿರುಗುವ ನಾಯನ್ನ ಒಬ್ಬರಿಗೆ ಮೇಲೆ ಕುಂದ್ರಿಸಿ ಅದಕ್ಕೆ ವಜ್ರ ವೈಡೂರ್ಯ ಕೊಟ್ರು ಅದು ಹೇಸಿಗೆ ತಿನ್ನೋದನ್ನ ಬಿಡೋದಿಲ್ಲ ಆ ನಾಯಿ. ಅದರಂತೆ ನೀನು ಕೂಡ ನನ್ನ ಭಾವನೆಂದು ನಿನಗೆ ಮರ್ಯಾದೆ ಕೊಟ್ರೆ ಆ ಮರ್ಯಾದೆಯನ್ನ ತುಳಿದು ಹಾಕಿ ನನ್ನ ಶೀಲ ಹಣ ಮಾಡ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ನಿನ್ನಂತವನಿಗೆ ಏನಂತ ಹೇಳ್ಬೇಕು?
ನಿನಗೆ ಬಾಯಿ ಮಾತಿನಿಂದ ಪ್ರಯೋಜನವಿಲ್ಲ, ಬಲ ಪ್ರಯೋಗವೇ ಸರಿ.
ಥು, ನೀಚ, ನೋಡು, ಬಿಡು ನನ್ನ ಕೈ.
ಹಿಡಿದ ಕೈ ಆಸೆ ತೀರಿದ ನಂತರವೇ ಬಿಡುವೆ.